Hi hello, welcome back to my channel. ಇವತ್ತೊಂದು sweet recipe ಮಾಡೋಣ. ತುಂಬ ಸಿಂಪಲ್, ಒಂದು ಟೆನ್ ಮಿನಿಟ್ಸಲ್ಲಿ ಒಂದು ಫೋರೇ ಫೋರ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಅದನ್ನು ನಾವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗುತ್ತೆ. ಸೇಮ್ ಬೇಕರಿಗಳಲ್ಲಿ peda ಎಲ್ಲ ಸಿಗುತ್ತಲ್ಲ, ಅದೇ ಟೇಸ್ಟೆಲ್ಲ ನಾವು ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸ ವ್ಯೂವರ್ಸ್ ಆಗಿದ್ದರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ, ಅದಕ್ಕೇ ಸೇಮ್ ಅದೇ ಅಳತೆಯಲ್ಲಿ ಹಾಲು, ಕಾಲು ಕಪ್ ಹಾಲು. ಅದಾದಮೇಲೆ ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ, ಇಷ್ಟನ್ನು ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೊಬಿಡಿ. ಅದಾದಮೇಲೆ ಸ್ಟವ್ ಆನ್ ಮಾಡ್ಕೊಳ್ಳಿ. ನಾನ್ ಸ್ಟಿಕ್ಕೇ ತಗೊಳ್ಳಿ. ಸೊ ಅದಾದರೂ ಒಂದೇ ಒಂದು ಕಪ್ ಅಳತೆ ನೀವು ನೀವು ಮಾಡಿ ತಗೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನು ಫ್ಲೇಮ್ನ ಮೀಡಿಯಮ್ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಈ ರೀತಿ ಒಂದು ಕುದಿ ಬರುತ್ತೆ. ಸೊ ಕ ಸಕ್ಕರೆ ಎಲ್ಲ ಕರಗಿದೆ. ಇವಾಗ ನೋಡ್ಬೋದು ಸಕ್ಕರೆ ಕರಗಿ ಇದು ಮೆಲ್ಟ್ ಆಗ್ತಾ ಬರ್ತಾ ಇದೆ. ಇವಾಗ ನಾವು ಒಂದು ಕಪ್ ಆಗೋಷ್ಟು ಹಾಲಿನ ಪೌಡರ್, Milk powder. ನಾನಿಲ್ಲಿ ಈ ಅಂಗನವಾಡಿಗಳೆಲ್ಲ ಕೊಡ್ತಾರಲ್ಲ ಅದೇ ಹಾಲಿನ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಅಂಗಡೀಲಿ ಸಿಗುವಂಥ ಹಾಲಿನ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಕಪ್ ಹಾಲಿನ ಪುಡಿ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಬನ್ನಿ. ಅದು ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗ್ತಾನೆ ಬರುತ್ತೆ. ಒಂದು ಟೂ ಮಿನಿಟ್ಸ್ ನೀವು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಸೊ ಮುಂದೆ ನಾನು ಹೇಳ್ತೀನಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅಂತ. ಸೊ ಈ ರೀತಿ ತಳ ಬಿಡ್ತಾ ಬರುತ್ತೆ, ನೀವು ಮಿಕ್ಸ್ ಮಾಡ್ತಾ ಬನ್ನಿ. ಸೊ ಒಂದು ಟೂ ಟು ತ್ರೀ ಮಿನಿಟ್ಸ್ ಸಾಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ತೀನಿ ಅಂದರೆ ಒಂದು ತ್ರೀ ಮಿನಿಟ್ಸ್ ತನಕ ನೀವು ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಸೊ ನೀವು ಬೇಕು ಅಂದರೆ ಇದಕ್ಕೆ ಫ್ಲೇವರ್ಗೆ ವೆನಿಲಾ ಎಸೆನ್ಸ್ ಅಥವಾ ಏಲಕ್ಕಿ ಪುಡಿ ಹಾಕ್ಕೋಬೋದು. ನಾನು ಯಾವುದೇ ರೀತಿ ಹಾಕ್ತಾ ಇಲ್ಲ. ಸೊ ಈ ರೀತಿ ಒಂದು ಸ್ವಲ್ಪ ತಗೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಉಂಡೆ ಮಾಡ್ಬೋದಾ ಅಂತ ನೋಡಿ. ಸೊ ಈ ರೀತಿ ಉಂಡೆ ಆಗ್ತಾ ಇದೆ ಅಂದರೆ ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇವಾಗ ಇದು ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಭಾಗಕ್ಕೆ ನಾನಿಲ್ಲಿ ಆರೆಂಜ್ ಎಮಲ್ಷನ್ ಹಾಕ್ಕೊಳ್ತಾ ಇದ್ದೀನಿ. ಆರೆಂಜ್ ಅಲ್ಲ, ಸಾರಿ, ಮ್ಯಾಂಗೋ ಎಮಲ್ಷನ್. ನೀವು ಆರೆಂಜ್ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೋಬೋದು. ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು, ಲೈಕ್ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಹಾಗಾಗಿ ಇದು ಆಪ್ಷನಲ್, ಕಂಪ್ಲೀಟ್ಲಿ ಆಪ್ಷನಲ್. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಕೈಗೆ ನಾನಿಲ್ಲಿ ತುಪ್ಪ ಸವರ್ಕೊಂಡು ಈ ಎರಡು ಕಡೆ ಒಂದು ಕಲರ್ ಮಾಡಿರುವಂಥದ್ದು, ಇನ್ನೊಂದು ಹಾಗೆ ಮಾಡಿರುವಂಥದ್ದನ್ನ ನಾನು ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸಪ್ರೇಟಾಗಿ ಇದನ್ನು ಈ ರೀತಿ ನಾದ್ಕೋಬೇಕು.
ಸೊ ಸ್ವಲ್ಪ ಬಿಸಿ ಇತ್ತು, ಸೊ ನೋಡಿಕೊಂಡು ನಾದ್ಕೊಳ್ಳಿ. ಸೊ ಈ ರೀತಿ ಉಂಡೆ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಎರಡು ಕೂಡ ಈಕ್ವಲ್ ಆಗಿ ಈ ರೀತಿ ನಾನೊಂದು ಏಯ್ಟ್ ಏಯ್ಟ್ ಆಯಿತು, ಇದು ಏಯ್ಟ್ ಅದು ಏಯ್ಟ್, ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಕೂಡ ಅದೇ ರೀತಿ ನಾದ್ಕೊಂಡು ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸು ಬೇಡ ಇದನ್ನು ಮಾಡೋದಕ್ಕೆ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಡೌಟೇ ಬೇಡ. ಈ ಬೇಕ್ರಿಲೆಲ್ಲ ಸ್ವೀಟ್ ಸಿಗುತ್ತಲ್ಲ, ಅದೇ ಥರನೇ ಇರುತ್ತೆ. ಸೊ ಈ ರೀತಿ ಮಾಡಿಕೊಂಡು ನಾವು ಫಸ್ಟ್ ಆರೆಂಜ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಫ್ಲ್ಯಾಟ್ ಮಾಡಿಕೊಂಡು ಅದ್ರ ಒಳಗಡೆ ನಾವೇನು ವೈಟ್ ಕಲರ್ ಬಾಲ್ಸ್ನ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಮಾಡಿ ಕ್ಲೋಸ್ ಮಾಡಿ ಅದನ್ನು ಕಂಪ್ಲೀಟಾಗಿ ಈ ರೀತಿ ರೋಲ್ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡ್ರೆ ನಮ್ಮ ಸ್ವೀಟ್ಸ್ ಇಲ್ಲಿ ರೆಡಿ ಆಯಿತು. ಸೊ ಇದೇ ಥರ ನಾನು ಎಲ್ಲದನ್ನು ಮಾಡಿಟ್ಕೊಳ್ತೀನಿ. ನಿಮಗೆ ತುಪ್ಪ ಬೇಡ ಅಂದರೂ ನೀವು ಬೇಕಾದರೆ ಬಟರ್ ಕೂಡ, ಅಂದರೆ ಬೆಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಸೊ ತುಪ್ಪ ಏನು ಅವೈಲೇಬಲ್ ಎಲ್ಲರ ಮನೇಲೂ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತುಪ್ಪನೇ ಯೂಸ್ ಮಾಡಿದ್ದೀನಿ. ಸೊ ಈ ರೀತಿ ಎಲ್ಲದನ್ನು ಕ್ಲೀನಾಗಿ ಉಂಡೆ ಮಾಡ್ಕೊಳ್ಳಿ. ಆದಷ್ಟು ಈ ನಾವೇನು ವೈಟ್ ಕಲರ್ ತಗೊಂಡಿದ್ವಲ್ಲ ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳಿ, ಆವಾಗ ನಿಮಗೆ ಇನ್ನೂ ಈಸಿ ಆಗುತ್ತೆ. ಸೊ ನೋಡ್ಬೋದು ನಮ್ಮ ಟೆನ್ ಮಿನಿಟ್ಸ್ ಸ್ವೀಟ್ಸ್ ಇಲ್ಲಿ ರೆಡಿಯಾಗಿದೆ. ಸೊ ಬನ್ನಿ ಕಟ್ ಮಾಡಿ ನೋಡೋಣ ಯಾವ ರೀತಿ ಬಂದಿದೆ ಅಂತ ನೋಡೋಣ. ಸೊ ನೋಡ್ಬೋದು ನೋಡ್ಬೋದು ಈ ಬೇಕ್ರಿಗಳೆಲ್ಲ milk peda ಸಿಗುತ್ತಲ್ಲ, ಸೊ ಅದೇ ಥರ ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ, ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.